ಇವ್ರಿಗೆ ರೊಕ್ಕ ಕೊಟ್ಟರೆ ಸಾಕು ಜಿಲ್ಲಾಡಳಿತಕ್ಕೆ ಏನು ಸಮುದ್ರ ಸದಸ್ಯ ಪರ್ಮಿಷನ್.
UTV news में स्वागत है आप सभी दर्शकों का। मैं हूं सानिया।
ವಿಜಯಪುರ ಜಿಲ್ಲೆ ಸಾರವಾಡ ಗ್ರಾಮದಲ್ಲಿ ಪ್ರವಾಹ ಪೀಡಿತ ಪ್ರದೇಶದಲ್ಲಿ ಈ ಅವೈಜ್ಞಾನಿಕವಾಗಿ ಪರವಾನಗಿ ಕೊಟ್ಟಾರ ನೀರಿನ್ಯಾಗ. ಇವ್ರಿಗೆ ರೊಕ್ಕ ಕೊಟ್ಟರೆ ಸಾಕು ಜಿಲ್ಲಾಡಳಿತಕ್ಕೆ ಏನು ಸಮುದ್ರ ಸದಸ್ಯ ಪರ್ಮಿಷನ್ ಕೊಡ್ತಾರೆ. ಅದು ಒಂದು ಖಂಡನೀಯ. ಮುಖ್ಯಮಂತ್ರಿಗಳು ಕಣ್ಣು ತೆಗಿಬೇಕು. ಜನರು ಕೊಲ್ಲಾಕ ಸರ್ಕಾರ ನಡ್ಸಾಕತ್ತಾರೋ ಏನೋ ಜನರ ಸಂರಕ್ಷಣೆ ಮಾಡಕ್ಕಂತಾರೆ ಗೊತ್ತಾಗ್ತಾ ಇಲ್ಲ. ಯಾಕೆ ಎಲ್ಲರೂ ವಿರೋಧ ಇದ್ರು ನಂದು ಕೊಡ್ಲಾಕತ್ತಾರ. ಹಣ ಕೊಟ್ಟರೆ ಬೇಕಾದಲ್ಲಿ ಸಿಗ್ತದೆ. ಇಲ್ಲಿ ಡಿ ಸಿ ಕಚೇರಿ ಒಳಗೆ ಆಗ್ಬಿಟ್ಟೈತಿ. ಆ ತಕ್ಷಣ ರದ್ದು ಮಾಡಬೇಕು, ಇಲ್ಲಾಂದ್ರೆ ನಾವು ಜಿಲ್ಲಾಧಿಕಾರಿ ಕಚೇರಿ ಮುತ್ತಿಗೆ ಹಾಕ್ಬೇಕಂತೇಳಿ ನಾವು ಹೇಳಕ್ಕೆ ಬಯಸ್ತೇವೆ.
ಈ ಕಡೆ ಹೇಳಿ ಎದ್ದು ಬರ್ರಿ ಇಲ್ಲ.
ಮನೆ
ಈ ಕಡೆ
ಈ ಕಡೆ ಬರ್ರಿ.
ಬರ್ರಿ ಬರ್ರಿ
ನೀವು
ಹೇಳಿ ಹೇಳ್ರಿ
ಕೊಡ್ರಿ.
ಗಂಭೀರವಾದ ಆರೋಪಣ ಮಾಡಿದ್ರಿ, ಸಾಬೀತುಪಡಿಸ್ಬೇಕಾಗ್ತದೆ.
ಹೇಳಿ.
ದುಡ್ಡು ಕೊಟ್ಟರೆ ಇಲ್ಲಿ ಕೆಲಸ ಆಗ್ತದೆ ಅನ್ನುವಂಥದ್ದನ್ನು ನೀವು ಇದನ್ನ ಸಾಬೀತುಪಡಿಸ್ಬೇಕಾಗ್ತದೆ.
ಹ್ಞೂ
ನಾವು ನಿಮ್ಮ ಮೇಲೆ ಕೇಸನ್ನು ಮಾಡ್ತೀವಿ.
ಅಲ್ಲ ಸರ್, ಅಲ್ಲ ಅಲ್ಲ ಅಲ್ರಿ, ನೀರೊಳಗೆ ಕೊಟ್ಟರೆ ಹೆಂಗ್ರಿ ಸರ್?
ಈಗ ಮನೆ
ಕೋರ್ಟ್ ನ್ಯಾಯ ಹೇಳ್ತದೆ, ನ್ಯಾಯ ಎದುರು ಕೊಡ್ತೀರಿ ಅಂದ್ರೆ ಹೆಂಗ್ರಿ ಅದು?
ಆಯ್ತಾಯ್ತು, ನೋಡು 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 ನಿಮ್ಗೆ ನಾವು ನೋಡ್ತೇವೆ.
ಮತ್ತೆ ಹೆಂಗೆ ಅದು? ಅದಕ್ಕೇನು ಇದು ಇಲ್ಲ ಅನ್ನೋದಕ್ಕೆ
ಇದರ ಬಗ್ಗೆ ಅವರು ತಪ್ಪು ಮಾಹಿತಿಯನ್ನು ಮೀಡಿಯಾದ ಮುಂದೆ ಹೇಳ್ತಾ ಇದ್ದಾರೆ. ಅವ್ರು ಯಾವ್ದು ಸಾಕ್ಷಿ ಸಮೇತ ಇಲ್ಲಿ ಕೊಡಿ, ಅದ್ರ ಬಗ್ಗೆ ನಾವು ನೋಡ್ತೀವಿ.
ಅಲ್ಲ ಅಲ್ರಿ.
ಆಯ್ತು ಆಯ್ತು, ಕೊಡು ಕೊಡು ಕೊಡು
ಹಾಂ
ಇಲ್ಲಿ
ಕೊಡು ಕೊಡು.
ಆಯ್ತು,
ಅದು ಹಿಂದಾಡ್ ನೋಡಿ ಕೊಡು,
ಬೇಡ, ಇದು ಮತ್ತೆ ಅದನ್ನೊಂದು ಇನ್ನೊಂದು
ಹ್ಞೂ ಹ್ಞೂ
ಏನಾಗದ.
ನೀವು ನೀವು
ಸರ್. ಈಗ ಮುಖ್ಯಮಂತ್ರಿಯವರಿಗೆ ಬರ್ದೇರಿ ತಮ್ಮ ಮೂಲಕ ಪತ್ರ. ಮುಂಗಾರು ಹಂಗಾಮಿನಲ್ಲಿ ಬಿತ್ತಿರ್ತಕ್ಕಂಥ ಬೆಳೆಗಳ ಪರಿಸ್ಥಿತಿ ಏನಾಗಿ ನಿಮಗೆ ಗೊತ್ತು ಸರ್. ನಿರಂತರ ಎರಡೂವರೆ ತಿಂಗಳು ಮಳೆಯಾಗಿ ಎಲ್ಲ ಬೆಳೆ ರೀ, ತೊಗರಿ, ಈರುಳ್ಳಿ, ಶೇಂಗಾ, ಹತ್ತಿ, ಮೆಕ್ಕೆಜೋಳ
ಈಗ ಇದು ಮುನ್ನೂರ ಮೂವತ್ತ್ಮೂರು ಕೋಟಿ ನಮಗೆ ಅನುದಾನ ಬಿಡುಗಡೆ ಆಗಿದೆ, ಸರ್ಕಾರದಿಂದ ಬಂದಿದ್ದಾರೆ.
ಆಗಿದೆ ರೀ. ಹ್ಞೂ ರೀ.
ಮಾನ್ಯ ಜಿಲ್ಲಾಧಿಕಾರಿಗಳು ಈಗಾಗಲೇ ಮೂರು ಲಕ್ಷ ತೊಂಬತ್ತೊಂದು ಸಾವಿರ ಏನು ಹೆಕ್ಟೇರ್ ಪ್ರದೇಶಕ್ಕೆ ಅನುಮತಿ ಏನು ಕೊಟ್ಟಿದ್ದಾರೆ ಅದನ್ನೆಲ್ಲ ಮಾಡಿ ಕಳಿಸಿದ್ದೀವಿ. ಈಗ ನಮಗೆ ಇಮಿಡಿಯೇಟ್ ಆಗಿ ಕೆ ಟು ಸಬ್ಮಿಟ್ ಮಾಡಲಿಕ್ಕೆ ಅನುಮತಿ ಸಿಕ್ತು ಅಂತಂದ್ರೆ ಜಮಾ ಆಗ್ಯದ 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 ಇದು ಅನುದಾನ ಬಂದಿದೆ, ಸರ್ಕಾರದಿಂದ
ಅಲ್ಲ, ನಿಮಗೆ ನಿಮ್ಮ ಹೆಡಿ ಜಮಾ ಆಗ್ಯದನ್ರಿ? ಯಾವ ಆಗಿ ಅಂದಾಗೈತೆ ರೀ? ಆಗ್ಯದ ರೀ. ಹಾಂ,
ಎಷ್ಟಾಗ್ಯದ ಸರ್?
ಬಂದಿದೆ.
ಎಷ್ಟಾಗ್ಯದ?
ಲಿಸ್ಟ್ ಅಂಡ್ ಮುನ್ನೂರ ಮೂವತ್ತ್ಮೂರು ಕೋಟಿ ರೂಪಾಯಿ
ಎಷ್ಟಾಗ್ಯದ? ಮೂರ್ನೂರು
ಮುನ್ನೂರ ಮೂವತ್ತು ರೈತರು
ನಮಗೆ ಸರ್ಕಾರದಿಂದ ಜಮಾ ಆಗಿದೆ.
ಅದು ಇದು ಎಂದು ಕೊಡ್ತೀರಿ ಸರ್?
ರೈತರ ಅಕೌಂಟ್ ಯಾವಾಗ ಹೋಗುದು ಸರ್
ಬರೇ
ಇದೇ ಫೈನಲ್
ಈಗ?
ಬರೇ ಕೊಡ್ತಾರ ಎಂದು ಕೊಡ್ತೀರಿ?
ಅಥವಾ ಏನೋ ಮತ್ತೆ ಬರ್ತದೆ ರೀ.
ಸರ್, ರೈತರ ಅಕೌಂಟ್ ಯಾವಾಗ ಹೋಗುದು ಸರ್ ಅದು?
ಈಗ ಕೆ ಟು ಈಗ ಅಪ್ರೂವಲ್ ಮಾಡಿದ್ದೀವಿ, ಮೆಮೊರಾಂಡಮ್ ಬಂತು ನಮಗೆ, ಅದನ್ನು ನಾವು ಮಾಡಿ ಭೂಮಿ ಸೆಲ್ಲಿ ಕಳಿಸಿದ್ದೀವಿ. ಅಲ್ಲಿಂದ ನಮಗೆ ಕೆ ಟು ಪರ್ಮಿಷನ್ ಬರ್ತಂದ್ರೆ ತಹಸೀಲ್ದಾರ್ ಅವರಿಗೆ ಬರ್ತದೆ.
ಯಾಕಂದ್ರೆ ಸರ್, ಈಗ ರೈತರು ಎಂಥ ಕಷ್ಟನಲ್ಲಿ ಸಿಕ್ಕೊಂಡಾರ ಅನ್ನೋದು ತಮಗೆಲ್ಲ ಗೊತ್ತಿದೆ ಸರ್.
ಈ ಗುಲ್ಬರ್ಗ ಜಿಲ್ಲೆ ಕೊಟ್ಟಾರೆ.
ತಕ್ಷಣ ಒಟ್ಟು ಅದನ್ನ ಆಗಬೇಕು ಅಂತ
ಗುಲ್ಬರ್ಗ ಜಿಲ್ಲೆಯಲ್ಲಿ ಈಗಾಗಲೇ ಬೆಳೆ ಪರಿಹಾರ ಕೊಟ್ಟಾರ ಸರ್. ಇಲ್ಲಿ ನಮ್ಮ ಜಿಲ್ಲೆಯಾಗ ಇಲ್ಲ ಅಷ್ಟೇ ರೀ.
ಅದೇ ಕೇಟು ಕೇಟು ಮಾಡ್ಬೇಕಾದ, ಯಾರಿಗೆ ಮೋಸ ಆಗಬಾರ್ದು ಅನ್ನೋಂಥ ಉದ್ದೇಶ ಇರ್ತದ.
ನೀವು ಕೇಳ ಅಷ್ಟೇ ಅಲ್ಲಿ. ಹಾಂ, ಕೂಡ್ ಕೆಳಗೆ ಕೂತ್ಬಿಡು ಕಡೆಗೆ.
लेटेस्ट न्यूज अपडेट्स के लिए यूट्यूब एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।